ಇದು weddinggowns ಆಗಿರ್ಬೋದು, ಬರ್ತ್ಡೇಗೆಲ್ಲ ಮಾಡ್ಕೊಡ್ತೀವಿ.
ಓಕೆ. ಹ್ಞೂ
ನಿಮ್ಮಲ್ಲಿ ಇದೇನಾದರೂ ಮತ್ತೆ ಬೇಡ ನಮಗೆ ಬೇರೆ ಬೇಕು ಅಂದ್ರೆ ಅದೇ ಥರ ಕಸ್ಟಮೈಸ್ ಕೂಡ ಮಾಡ್ಕೊಡ್ತೀವಿ. ಇದು ಫಿಶ್ ಕಟ್ ಅಂತಾರೆ ಸರ್ ಇದಕ್ಕೆ.
ಹಾಂ ಓಕೆ ಓಕೆ ಓಕೆ.
ಇದರಲ್ಲಿ ಕಲರ್ ನಿಮಗೆ ಸಿಗ್ಬಿಡುತ್ತೆ, ಬೇರೆ ಬೇರೆ ವೆರೈಟೀಸ್ ಕೂಡ ಸಿಗುತ್ತೆ ಸರ್. ನೋಡಿ ಸರ್, ಇದು ಬೇರೆ ವೆರೈಟೀಸ್ ಕೂಡ ನಿಮಗೆ ಸಿಗ್ಬಿಡುತ್ತೆ, ಎಲ್ಲ ಕಲರ್ಸ್ ಆಗಿರ್ಬೋದು ಸರ್.
ಹಾಂ, ಪರ್ ಪರ್ಪಲಲ್ಲಿ.
ನೋಡಿ, ಈ ತರ ವೆರೈಟೀಸ್ ಕೂಡ ನಿಮಗೆ gowns ಸಿಗ್ಬಿಡುತ್ತೆ ಸರ್.
ಓಕೆ.
ನೋಡಿ, ಇದು ಬ್ಲ್ಯಾಕ್ ಕಲರ್, ಬಟ್ ಇದರಲ್ಲೂ ಕೂಡ ಎಂಬ್ರಾಯ್ಡಿಂಗ್ ವರ್ಕ್ ಇದೆ ಸರ್.
ಹಾಂ, ಓಕೆ ಓಕೆ.
ಸರ್ ಇದು ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಇದು ಏನಾದ್ರೂ ಬ್ರೈಟ್ ಏನಾದ್ರೂ ಹಾಕೊಂಡ್ರೆ ಎಷ್ಟು ಸೂಪರ್ ಆಗಿರುತ್ತೆ ಗೊತ್ತಾ?
ಹ್ಞೂ,
ಇದೊಂದು ಡಿಸೈನ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಇದು.
Super sir,
ಇದು ಕಲರ್ ನೋಡಿ ಸರ್, ಇದು ಡಬಲ್ ಕಲರ್ ಇದೆ, ತುಂಬಾ ಚೆನ್ನಾಗಿದೆ ಸರ್.
ಸಕ್ಕತ್ತಾಗಿದೆ ಸರ್ ಇದು.
ಹಾ ಸರ್, ಇದು ಈ ತರ ಎಂಬ್ರಾಯ್ಡಿಂಗ್ ವರ್ಕ್ ಎಲ್ಲ ಸೂಟ್ ಸಿಗುತ್ತೆ ನಿಮಗೆ, ಓಕೆನಾ?
ಹ್ಞೂ ಹ್ಞೂ shoot. Okay,
ನಮ್ಮಲ್ಲಿ ಎಲ್ಲ ನಿಮ್ಗೆ ಸೇಲ್ಗೂ ಸಿಗುತ್ತೆ ಹಾಗೂ ನಿಮಗೆ ಕಸ್ಟಮೈಸ್ ಕೂಡ ಮಾಡ್ಕೊಡ್ತೀವಿ ಸರ್. ಇದೊಂದು ಕಲರ್ ಇದೆ ನೋಡಿ ಸರ್, ಎಷ್ಟು ಚೆನ್ನಾಗಿದೆ ಸರ್ ಇದು.
super sir.
ಇದರಲ್ಲೆಲ್ಲ ವರ್ಕ್. ಹಾ ಸರ್, ಇದು ಪ್ರೀ ವೆಡ್ಡಿಂಗ್ ಯೂಸ್ ಮಾಡೋದು. ಇದರಲ್ಲಿ ನಿಮಗೆ ಕೂಡ ಕಲರ್ಸ್ ಡಿಸೈನ್ಸ್ ಎಲ್ಲ ನಿಮಗೆ ರೆಡಿ ಸಿಗ್ಬಿಡುತ್ತೆ ಸರ್.
Okay.
ಸರ್ ಇಲ್ಲಿ ನೋಡಿ ಸರ್, ರೆಡ್ ಅಲ್ಲೂ ಕೂಡ ನಿಮಗೆ ಕಲರ್ಸ್ ಕಲರ್ಸ್ ಸಿಗುತ್ತೆ ಸರ್ ನಿಮಗೆಲ್ಲ.
ಹ್ಞೂ, ಓಕೆ ಓಕೆ ಓಕೆ.
ಈ ತರ ತುಂಬಾನೇ ಇದೆ. ಕೆಲವೆಲ್ಲ ಸ್ಲೀವ್ಲೆಸ್ ಹಾಕ್ತಾರೆ, ಕೆಲವೆಲ್ಲ ಫುಲ್ ಸ್ಲೀವ್ ಬೇಕು ಅಂದ್ರೆ ಫುಲ್ ಸ್ಲೀವ್ ಅಲ್ಲಿ ಕಲರ್ ಸಿಗುತ್ತೆ ನಿಮಗೆ ಸರ್.
ಕಲರ್ ಸಿಗುತ್ತೆ.
ಹಾ ಸರ್, ಹಾ ಸರ್, ಇದು ವೆರೈಟೀಸ್ ಅಲ್ಲಿ ನೋಡಿ ಸರ್, ಇದು ನಿಮಗೆ ಫ್ರಿಲ್ gowns ಅಂತಾರೆ ಸರ್.
Okay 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 okay.
ಇದರಲ್ಲಿ ಇದು ಮಕ್ಕಳದು, ಇದು ನಿಮಗೆ ದೊಡ್ಡವ್ರು ಬೇಕು ಅಂದ್ರೆ ಇದರಲ್ಲಿ ಕಲರ್ ಸಿಗ್ಬಿಡುತ್ತೆ ಸರ್ ನಿಮಗೆ.
ಸೂಪರ್.
jwels ನಿಮಗೆ ರೆಂಟಲ್ ಅಲ್ಲ ಸರ್, ನಿಮಗೆ ಸೇಲ್ ಕೂಡ ನಿಮಗೆ ಸಿಗುತ್ತೆ ಸರ್. ಪ್ರೊವೈಡ್ ಮಾಡ್ಕೊಡ್ತೀವಿ, ಯಾವುದೇ ಡಿಸೈನ್ ಆಗಿರ್ಬೋದು ಎಲ್ಲ ನಿಮಗೆ ಪ್ರೊವೈಡ್ ಮಾಡ್ಕೊಡ್ತೀವಿ ಸರ್.
ಸೇಲ್ಗೂ ಕೂಡ ಸಿಗುತ್ತೆ. ಹ್ಞೂ ಹ್ಞೂ.
ಇಲ್ಲಿ ನೋಡಿ ಸರ್, ವೆರೈಟೀಸ್ ಕೂಡ ನಿಮಗೆ ಸಿಗ್ಬಿಡುತ್ತೆ ಸರ್ ಇವೆಲ್ಲ.
ಓಕೆ ಓಕೆ ಓಕೆ. ಇದೆಲ್ಲ ಸಿಕ್ಬಿಡುತ್ತೆ.
ಹಾಂ ಸರ್, ಹಾಂ ಸರ್, ಇದು ನೋಡಿ ಸರ್, ಇದು ಲೆಹೆಂಗಾ.
ಓಕೆ.
ಇಷ್ಟು ಭಾರ ಇದೆ ಅಂದ್ರೆ ನಿಮಗೆ ಬಿಚ್ಚಿ ತೋರಿಸ್ತೀನಿ ನೋಡಿ ಸರ್ ಇವಾಗ.
ಹಾಂ, okay sir. Okay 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 sir.
ಇದರಲ್ಲಿ ಕಲರ್ ನಿಮ್ಗೆ ಸಿಗ್ಬಿಡುತ್ತೆ ಸರ್. ಇದು ಇಷ್ಟು ಭಾರ ಇದೆ ಅಂದ್ರೆ ಈ ಬ್ಲೌಸ್ ಕೂಡ ನಿಮ್ಗೆ ಒಳ್ಳೆ ಡಿಸೈನ್ಸ್ ಎಲ್ಲ ಸಿಗುತ್ತೆ ಸರ್ ನಿಮಗೆ.
Okay.
ಹಾಂ ಸರ್, ನಮ್ಮ costume bank ಇರೋದು rajajinagar ಅಲ್ಲಿ basyamcircle, Shanti Sagar hotel opposite.
ಹ್ಞೂ, Okay.
Number screen ಮೇಲೆ ಕೊಟ್ಟಿರ್ತೀನಿ, ಫೋನ್ ಮಾಡಿ ಕಾಲ್ ರಿಸೀವ್ ಮಾಡ್ತೀವಿ.
ಹಾಂ, ಸದ್ಯದಲ್ಲೇ ಮದುವೆ ಆಗ್ತಿದ್ದೀರಾ? ಮದುವೆಗೆ ಮುಂಚೆ ಪ್ರೀ ವೆಡ್ಡಿಂಗ್ ಶೂಟ್ ಪ್ಲಾನ್ ಮಾಡ್ತಿದ್ದೀರಾ? ಆ ಪ್ರೀ ವೆಡ್ಡಿಂಗಿಗೆ ಕಾಸ್ಟ್ಯೂಮ್ಸ್ ಎಲ್ಲಿ ತಗೊಳ್ಳೋದು ಅನ್ನೋ ಒಂದು ಟೆನ್ಷನಲ್ಲಿದ್ದೀರಾ? ಟೆನ್ಷನ್ ಬಿಟ್ಟಾಕಿ, ಆ ಟೆನ್ಷನ್ಗೆ ರಿಲೀಫೇ ಈ costume bank. ಇದು ನಿಮಗೆ rajajinagar basyamcircle Shanti Sagar ಆಪೋಸಿಟಲ್ಲೇ ಇದೆ. ಸೂಪರ್ ಸೂಪರ್ ವೆರೈಟೀಸ್ ಕಾಸ್ಟ್ಯೂಮ್ಸ್ಗಳಿದ್ದಾವೆ. ಒಂದು ಎರಡು ಇಟ್ಕೊಂಡು ನಾವು ಕಾಸ್ಟ್ಯೂಮ್ಸ್ ಕೊಡ್ತಾ ಇದೀವಿ ಪ್ರೀ ವೆಡ್ಡಿಂಗ್ಗೆ ಅಂತ ಹೇಳೋವಂಥ ಅಂಗಡಿ ಅಲ್ಲ. ನಿಮಗೆ ಹಿಂದೆಗಡೆ ನೋಡಿದ್ರೆ ಸಾಗರ ಸಾಗರದಷ್ಟಿದೆ. ಸಪೋಸ್ ನಿಮ್ಗೇನಾದರೂ ಯಾವ್ದಾದ್ರು ಒಂದು ವಿಡಿಯೋ ರೆಫರೆನ್ಸ್ ವಿಡಿಯೋ ನೋಡಿ ಅಥವಾ ಯಾವುದೋ ಒಂದು ಸಿನಿಮಾದಲ್ಲಿ ಹೀರೋ ಹೀರೋಯಿನ್ ಹಾಕೊಂಡಿರೋ ಅಂಥ ಕಾಸ್ಟ್ಯೂಮ್ಸ್ಗಳ ಥರನೇ ಬೇಕು ಅಂತಂದರೆ ಖಂಡಿತ ಅದನ್ನು ಕೂಡ ನಿಮಗೆ ಸ್ಟಿಚ್ ಮಾಡಿಕೊಡ್ತಾರೆ. ಆಮೇಲೆ ರೆಂಟ್ ಬಗ್ಗೆ ಎಲ್ಲ ನೀವು ಯಾವುದೇ ಟೆನ್ಷನ್ ಬೇಡ. ಯಾಕೆ ಗೊತ್ತಾ, ಒಂದು ದಿವಸ ತೊಗೊಂಡೋಗಿ ಎರಡು ದಿವ್ಸಕ್ಕೆ ಹಾಕೋದು, ಮೂರು ದಿವ್ಸಕ್ಕೆ ಹಾಕೋದು, ನಮ್ಮದು ಒನ್ ಅವರ ಶೂಟ್ ಇರುತ್ತೆ, ಅದಕ್ಕೆಲ್ಲ ಏನಿಲ್ಲ. ಬೆಂಗಳೂರು ರೇಟಲ್ಲೇ ನಿಮಗೆ ರೆಂಟಲ್ಲಿ ಕೊಡ್ತಾರೆ. ಸೂಪರ್ ಕಾಸ್ಟ್ಯೂಮ್ಸ್ಗಳಿದ್ದಾವೆ. ಬ್ಲೇಸರ್ಗಳಲ್ಲಂತೂ ಸಾವಿರಾರು ಡಿಸೈನ್ಸ್ ಇದ್ದಾವೆ, ಕಸ್ಟಮೈಸ್ಡ್ ಕೂಡ ಮಾಡಿಕೊಡ್ತಾರೆ. ಹಾಯ್, ಹಲೋ, ನಮಸ್ಕಾರ. ಇದು vyapaaravyavahaara. ವ್ಯಾಪಾರ ವ್ಯವಹಾರದ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಬಂದಿದ್ದೀವಿ rajajinagar ಲೊಕೇಟ್ ಆಗಿರುವಂಥ costume ಬ್ಯಾಂಕಿಗೆ. ನಿಮಗೋಸ್ಕರ ಈ ವಿಡಿಯೋ ಅಂತೂ ಸ್ಪೆಷಲ್ ವಿಡಿಯೋ ಅಂತ ಹೇಳ್ತಿದ್ದೀನಿ. ಯಾಕಂದರೆ ನಾವು ಬರೇ ಬೇರೆ ಬೇರೆ ಥರ ವಿಡಿಯೋಗಳು ಮಾಡ್ತಿದ್ದಾಗ ನೀವು ಒಂದಷ್ಟು ಜನ ಕಾಮೆಂಟಲ್ಲಿ ಕೇಳಿದ್ರಿ, ಸರ್ ಒಂಚೂರು ಪ್ರೀ ವೆಡ್ಡಿಂಗ್ಗೆ ಬೇಕಾಗಿರೋಂಥ ಕಾಸ್ಟ್ಯೂಮ್ಗಳ ಬಗ್ಗೆ ಮಾಡಿ ಅಂತ. ಅದಕ್ಕೆ ನಾವು ಹುಡುಕಿರೋ ಅಂಥ ಅಂಗಡಿನೇ ಈ costume bank.
Okay, ready. ಈ ವಿಡಿಯೋದಲ್ಲಿ ನಿಮ್ಗೆ ಏನೇನು ಇರುತ್ತೆ, ಯಾವ್ಯಾವ ಥರ ಇರುತ್ತೆ, ಯಾವ್ಯಾವ ರೆಂಟ್ ಇರುತ್ತೆ, ಏನೇನು ಸ್ಪೆಷಲ್ ಐಟಮ್ಸ್ಗಳಿದ್ದಾವೆ ಕಾಸ್ಟ್ಯೂಮಲ್ಲಿ ಅಂತ ತಿಳಿಸ್ತಾ ಹೋಗ್ತೀನಿ. ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ ಮಂಜೂರ್ ಅವರು. ಅವ್ರು ನಿಮಗೆ ಇಡೀ ಡೀಟೇಲ್ಸ್ನ ಕೊಡ್ತಾರೆ. ರೆಡಿನಾ? ವಿಡಿಯೋ ಒಳಗಡೆ ಹೋಗೋಣವಾ? ಹೋಗ್ಬಿಡೋಣವಾ? ನಾವು ಹೀರೋ ಹೀರೋಯಿನ್ ಥರ ಕಾಣಿಸ್ಬೇಕಲ್ವಾ? ಅಂದರೆ ನಾವಲ್ಲ ರೀ, ನೀವು ಮದುವೆ ಆಗ್ತಿರೋರು ಕಾಣಿಸ್ಬೇಕಲ್ವಾ? ರೆಡಿ, ಇಮ್ಯಾಜಿನ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಹೋಗೋಣ. ರೆಡಿನಾ? ನಡೀರಿ ಹೋಗೋಣ. ನೋಡಿ, ಇದೇ costume bank ರಾಜಾಜಿನಗರಲ್ಲಿದೆ. ಅದ್ಭುತವಾದ ಕಾಸ್ಟ್ಯೂಮ್ಸ್ಗಳು ಇಲ್ಲಿ ಸಿಗುತ್ತೆ ನಿಮಗೆ. ಯಾವ್ಯಾವ ಥರ costume ಸಿಗುತ್ತೆ, ಏನೇನು ಕಾಸ್ಟ್ಯೂಮ್ಸ್ಗಳು ಸಿಗುತ್ತೆ, ಯಾವ ಒಕೇಶನ್ಸ್ಗಳಿಗೆ ಸಿಗುತ್ತೆ, ಪ್ಲಸ್ಸು ಎಷ್ಟರಲ್ಲಿ ಸಿಗುತ್ತೆ ಅನ್ನೋದನ್ನ ಇವತ್ತು ನಮ್ಮ ಜೊತೆ ಮನ್ಸೂರ್ ಅವರು. ಸರ್ ನಮಸ್ತೆ, ಹೇಗಿದ್ದೀರಿ?
ಸರ್ ನಮಸ್ತೆ ಸರ್. Sir super sir, ಚೆನ್ನಾಗಿದೆ.
super. Okay, ನಿಮ್ಮ ಈ costume ಬ್ಯಾಂಕಲ್ಲಿ ಏನೇನು ಕಾಸ್ಟ್ಯೂಮ್ಗಳು ಸಿಗುತ್ತೆ, ಯಾವ್ಯಾವ ಫಂಕ್ಷನ್ಗಳಿಗೆ ಸಿಗುತ್ತೆ, ಯಾರ್ಯಾರಿಗೆ ಸಿಗುತ್ತೆ, ಎಷ್ಟೆಷ್ಟಲ್ಲಿ ಸಿಗುತ್ತೆ ಅನ್ನೋದನ್ನ ಒಂಚೂರು ವಿವರಣೆ ಹೇಳ್ತೀರಾ?
ಹಾಂ ಸರ್, ಹೇಳ್ತೀನಿ ಬನ್ನಿ ಸರ್.
ಬನ್ನಿ ಸರ್, ಹೇಳಿ.
ಸರ್ ನಮ್ಮಲ್ಲಿ ಎಲ್ಲ ಪ್ರೀ ವೆಡ್ಡಿಂಗ್ ಆಗಿರ್ಬೋದು, ಮೆಟರ್ನಿಟಿ ಶೂಟ್ ಆಗಿರ್ಬೋದು, ವೆಡ್ಡಿಂಗ್ ಶೂಟ್ ಆಗಿರ್ಬೋದು, ಇವೆಲ್ಲ ಹೊಸ ಹೊಸ ಕಲೆಕ್ಷನ್ಸ್ ಇದೆ ಸರ್.
ಹ್ಞೂ ಹ್ಞೂ ಓಕೆ ಓಕೆ, ಇದೆಲ್ಲ ಅಲ್ವಾ?
ಈ ಹಾಂ ಸರ್, ಹಾಂ ಸರ್, ನಿಮಗೆ ಏನೇನು ಕಲೆಕ್ಷನ್ ಇದೆ ಅಂತ ನಾನು ಈಗ ತೋರಿಸ್ಕೊಡ್ತೀನಿ ಸರ್ ನಿಮಗೆ, ಓಕೆನಾ ಸರ್?
ಇದೆಲ್ಲ ಅಲ್ವಾ? ಓಕೆ ಓಕೆ ಓಕೆ
ಬ್ಲೇಸರ್ ಅಂಡ್ ಡಿಸೈನ್ಸ್ ನಿಮಗೆ ಎಲ್ಲ ನೋಡಿ ಈ ಥರ ಎಂಬ್ರಾಯ್ಡಿಂಗ್ ವರ್ಕ್ ಇರುತ್ತೆ, ಅದರಲ್ಲಿ ಕೂಡ ನಿಮಗೆ ಕಲರ್ ಕಲರ್ ಸಿಗುತ್ತೆ.
ಓಕೆ,
ಈಗ ನಾನು ವೆರೈಟಿ ತೋರಿಸ್ತೀನಿ ನೋಡಿ, ಈ ಥರ ಇದರಲ್ಲಿ ಇದು ಒಂದು ವೆರೈಟಿ ಕೂಡ, ಹಾಗೂ ನಿಮಗೆ ಈ ಥರ ಒಂದು ಈಗ ಟ್ರೆಂಡ್ ಆಗ್ತಿರೋದು ಈ ಥರ ಟೈಗರ್ದು, ಇದನ್ನ Prince coat ಅಂತಾರೆ ವೆಲ್ವೆಟ್ ಅಲ್ಲಿ.
ತೋರಿಸಿ ಸರ್, ಒಂದೊಂದು ಕಲರ್ ತೋರಿಸಿ. Okay ಓಕೆ, wow, super sir.
ಇದರಲ್ಲಿ Colours colours ನಿಮಗೆ ರೆಡಿ ಮಾಡ್ಕೊಡ್ತೀವಿ, ಕಸ್ಟಮೈಸ್ ಕೂಡ ಮಾಡ್ಕೊಡ್ತೀವಿ.
Prince coat. Okay okay, flower design, super sir, super.
ಇದೊಂದು ವೆರೈಟಿ ಆಯ್ತಾ. ಈಗ ಇದು ಫ್ಲವರ್ ಡಿಸೈನ್ ಇರ್ತಾರೆ, ಇದರಲ್ಲಿ ಕೂಡ ನಿಮಗೆ ಕಲರ್ಸ್ ಕಲರ್ಸ್ ಸಿಗ್ಬಿಡುತ್ತೆ ಸರ್ ನಿಮಗೆ.
Next sir,
ಈಗ ಮತ್ತೆ ಇನ್ನೊಂದು ಇದು ತ್ರೀ ಪೀಸ್ ಅಂತಾರೆ ಸರ್, ಜೋಧ್ಪುರಿ ಅಂತಾರೆ. ಇದ್ರ ಒಳಗೆ Waste coat ಕೂಡ ಬರುತ್ತೆ, ಇವೆಲ್ಲ ತ್ರೀ ಪೀಸ್ ಇರುತ್ತೆ.
Jodhpuri. Okay, three piece.
ಇದು ಜೋಧ್ಪುರಿ, ಇದರಲ್ಲಿ ಕಲರ್ಸ್ ನಿಮಗೆ ಸಿಗ್ಬಿಡುತ್ತೆ ಸರ್. ಈ varieties ಆಗಿರ್ಬೋದು, ಇದು ಜೆಂಟ್ಸ್ಗೆ ಸರ್ ಇದು.
Okay sir, ಓಕೆ,
ಇವೆಲ್ಲ ನಾನು ಏನ್ ಹೇಳ್ತೇನೆ, ಇವೆಲ್ಲರಲ್ಲಿ ಕಲರ್ಸ್ ಕಲರ್ಸ್ ಇರುತ್ತೆ. ಇದ್ರ ತುಂಬಾನೇ ವೆರೈಟೀಸ್ ಇದೆ.
ಇದರಲ್ಲಿ ಓಕೆ
ಇದರಲ್ಲಿ ನಿಮಗೆ ಸೈಜ್ ಕೂಡ ನಿಮಗೆ ಸಿಗುತ್ತದೆ. ತರ್ಟಿ ಫೋರ್ ಇಂದ ನಿಮಗೆ ಫಾರ್ಟಿ ಫಿಫ್ಟಿ ವರೆಗೂ ಸಿಗ್ಬಿಡುತ್ತೆ ಸರ್. ಸೈಜಸ್ ಎಲ್ಲ ಎಲ್ಲ ಸೈಜಸ್ ಸಿಗುತ್ತೆ ಸರ್.
ಎಲ್ಲ ಸೈಜು ಸಿಗುತ್ತೆ ಸರ್. ಓಕೆ ಸರ್, ಅಂದರೆ ಇದರಲ್ಲೂ ಕೂಡ ನೀವು ಏನಂದರೆ ಯಾರಾದ್ರು ಏನಾದ್ರು ಪ್ಯಾಟರ್ನ್ಸ್ ಏನಾದ್ರು ತೋರಿಸಿದ್ರೆ ಆ ಥರ ಕಸ್ಟಮೈಸ್ ಮಾಡಿಕೊಡ್ತೀರಿ.
ಮಾಡ್ಕೊಡ್ತೀವಿ ಸರ್ ಯಾವುದೇನು.
ಓಕೆ ಸರ್, ಇಷ್ಟು ಡಿಸೈನ್ಸ್ ಇದ್ದಾವೆ ನೋಡಿ, ಇಷ್ಟು ಡಿಸೈನ್ಸ್ ಇದ್ದಾವೆ.
ಹಾಂ ಸರ್,
ಇದಷ್ಟೇ ಅಲ್ಲ, ನಿಮಗೆ ತುಂಬ ಡಿಸೈನ್ಸ್ಗಳಿದ್ದಾವೆ ನೋಡಿ. ಇಲ್ಲಿ ಆರಾಮಾಗಿ ಕವರ್ಗಳಲ್ಲಿ ಆಲ್ರೆಡಿ ಹಾಕಿಟ್ಟಿದ್ದಾರೆ. ನಿಮ್ಗೆ ಹಿಂದೆಗಡೆನೂ ನೋಡಿದ್ರೆ ಅಲ್ಲೂ ಕೂಡ ಇದ್ದಾವೆ. ಅಂದರೆ ಒಂದು ಎರಡು ಡಿಸೈನ್ಸ್ ಇಲ್ಲ, ತುಂಬ ಡಿಸೈನ್ಸ್ ಇದೆ, ಸೈಜ್ಗಳಿದ್ದಾವೆ, ನೀವು ನೋಡ್ಬೋದು. ಸರ್ ಮನ್ಸೂರ್ ಸರ್, ಈಗ ಈ ಕೋಟ್ಗಳೆಲ್ಲ ಹೇಳಿದ್ರಿ ನೀವು ತರ್ಟಿ ಸಿಕ್ಸ್ ಅವರ್ಸು ಅಂತ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಇವಾಗ ಇಲ್ಲಿ ಬಂದರೆ ಟ್ರಯಲ್ ಮಾಡೋಕ್ಕೆ ರೂಮ್ಸ್ಗಳೆಲ್ಲ ಇದ್ದಾವೆ ಸರ್?
ಸರ್ ರೂಮ್ಸ್ ಎಲ್ಲ ಇದೆ ಸರ್, ಹಾಗೇನಿಲ್ಲ ಸರ್.
ಆಲ್ರೆಡಿ ಒಂದು ಇದೆ.
ಹಾಂ sir,
Okay sir, okay okay. Next ಗೌನ್ಸ್ಗಳೆಲ್ಲ ತೋರಿಸಿರ sir?
ಹಾಂ ಸರ್ ತೋರಿಸ್ತೀನಿ.
Okay sir,
ಇದು weddinggowns ಆಗಿರ್ಬೋದು, ಬರ್ತ್ಡೇಗೆಲ್ಲ ಮಾಡ್ಕೊಡ್ತೀವಿ.
okay, ಹ್ಞೂ
ನಿಮ್ಮಲ್ಲಿ ಇದೇನಾದರೂ ಮತ್ತೆ ಬೇಡ ನಮಗೆ ಬೇರೆ ಬೇಕು ಅಂದರೆ ಅದೇ ಥರ ಕಸ್ಟಮೈಸ್ ಕೂಡ ಮಾಡ್ಕೊಡ್ತೀವಿ ಸರ್.
ಮಾಡಿಕೊಡ್ತೀರಿ.
ಇದು ನೋಡಿ ಇವಾಗ ಸರ್, ಪ್ರೀ ವೆಡ್ಡಿಂಗ್ ಅಂದರೆ ಈಗ ಟ್ರೆಂಡ್ ಜಾಸ್ತಿ ಆಗ್ತಿರೋದಂದ್ರೆ ಈ ಥರ ಫ್ರಿಲ್ gowns ಅಲ್ಲಿ ಇದರಲ್ಲಿ ನಿಮಗೆ ಕಲರ್ಸ್ ವೆರೈಟೀಸ್ ಕೂಡ ನಿಮಗೆ ಸಿಗುತ್ತೆ.
ಓಕೆ ಓಕೆ,
ನೀವು ಯಾ ಬೈ ಚಾನ್ಸ್ ನಿಮಗೆ ಕಲರ್ ಬೇಡ ಅಂದರೆ ಆ ಥರ ಕೂಡ ಕಸ್ಟಮೈಸ್ ಮಾಡ್ಕೊಡ್ತೀವಿ ನಿಮಗೆಲ್ಲಾನು.
ಮಾಡಿಕೊಡ್ತೀರಿ ಬೇರೆ ಕಲರ್ಸಲ್ಲಿ ಕೂಡ.
ಆ ಬೇರೆ ಕಲರ್ಸ್ ಈಗ ಟ್ರೆಂಡ್ ಆಗ್ತಿರೋದಂದ್ರೆ ಲಾಂಗ್ ಫ್ಲೈಯಿಂಗ್ gowns ಇದು.
ಹ್ಞೂ ಹಾಂ ಹಾಂ ಹಾಂ
ಇಲ್ಲಿ ನೋಡಿ ಸರ್, ವೆರೈಟೀಸ್ ನಿಮಗೆ ಕಲರ್ಸು ಎಲ್ಲ ಸಿಗ್ಬಿಡುತ್ತೆ.
ಓಕೆ. ಅದೇ ಈ ಬೀಚ್ ಬೀಚೆಲ್ಲ ಓಕೆ
ಹಾಗೂ ಇಬ್ರಿಗೂ ಮ್ಯಾಚಿಂಗ್ ಕೊಡ್ತೀವಿ, ಹುಡುಗರಿಗಾಗಿರ್ಬೋದು ಹುಡುಗಿರಿಗೆಲ್ಲಾನು.
ಓಕೆ
ಈಗ ಪ್ರೀ ವೆಡ್ಡಿಂಗ್ ಎಲ್ಲ ಪೂರ್ತಿನ ತೋರಿಸಿದೀನಿ, ಇವಾಗ ಮೆಟರ್ನಿಟಿ ತೋರಿಸ್ತೀನಿ, ಇಟ್ಕೊಳ್ಳಿ.
ಓಕೆ ಓಕೆ.
ರಾಯಲ್
ಇದೆಲ್ಲ ಬೀಚಲ್ಲಿ ಹಾಕೊಂಡು ಓಡ್ತಾರಲ್ಲ, ಅದೇ ಅಲ್ವಾ ಸರ್ ಗೌನ್ ಅದು?
ಹೌದು ಸರ್, ಬೀಚಲ್ಲಿ ಆಗಿರ್ಬೋದು, ರೆಸಾರ್ಟ್ ಅಲ್ಲಿ ಈಗ ಟ್ರೆಂಡ್ ಆಗ್ತಿರೋದಂದ್ರೆ ಪ್ರೀ ವೆಡ್ಡಿಂಗ್ ಇದೆ ಸರ್.
ಹ್ಞೂ. ಓಕೆ.
ಇದು ನಿಮಗೆ ಫ್ಯಾಷನ್ ಶೋಗ್ ಅಂತ, ಇದು ಫಿಶ್ ಕಟ್ ಅಂತಾರೆ ಸರ್ ಇದಕ್ಕೆ.
ಹಾಂ. ಓಕೆ ಓಕೆ ಓಕೆ.
ಇದರಲ್ಲಿ ಕಲರ್ ನಿಮಗೆ ಸಿಗ್ಬಿಡುತ್ತೆ, ಬೇರೆ ಬೇರೆ ವೆರೈಟೀಸ್ ಕೂಡ ಸಿಗುತ್ತೆ ಸರ್. ನೋಡಿ ಸರ್, ಇದು ಬೇರೆ ವೆರೈಟೀಸ್ ಕೂಡ ನಿಮಗೆ ಸಿಗ್ಬಿಡುತ್ತೆ, ಎಲ್ಲ ಕಲರ್ಸ್ ಆಗಿರ್ಬೋದು, ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಇದೆ.
ಹಾಂ, ಪರ್ ಪರ್ಪಲಲ್ಲಿ. ಓಕೆ ಓಕೆ okay ಓಕೆ
ನಿಮಗೆ ತೋರಿಸ್ತೀನಿ ನೋಡಿ ಸರ್, ಇದು ಇದೊಂದು design ಇದು. ಈ ಥರದ್ರಲ್ಲಿ ಕಲರ್ಸ್ ಕಲರ್ ನಿಮ್ಗೆ ಸಿಗ್ಬಿಡುತ್ತೆ ಸರ್ ಇದು.
okay.
ಇವೆಲ್ಲ ನಿಮಗೆ ಫ್ಯಾಷನ್ ಶೋಕ್ಕೆ ಕೂಡ ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು.
ಹಾಂ ಸರ್,
ಅಂದರೆ ಯಾವ್ದಾದ್ರು ಪಾರ್ಟಿಗೆ ಕೂಡ ಹಾಕೊಂಡು ಹೋಗ್ಬೋದು ಹಾಕೊಂಡು ಹೋಗ್ಬೋದು.
ಹಾಂ ಪಾರ್ಟಿ ಕೂಡ ಇವನ್ನೇ ಹಾಕ್ಬೋದು ಸರ್ ಇದು ಎಲ್ಲ. ಹ್ಞೂ ಸರ್, ವೆರೈಟೀಸ್ ಕೂಡ ನಿಮಗೆ ಸಿಗ್ಬಿಡುತ್ತೆ ಸರ್.
ಓಕೆ ಸರ್, ಇದರಲ್ಲಿ ತುಂಬ ವೆರೈಟಿ ಸಿಗ್ತಾವಲ್ವ?
ಸರ್ ನೋಡಿ, ಈ ತರ ವೆರೈಟೀಸ್ ಕೂಡ ನಿಮಗೆ gowns ಸಿಗ್ಬಿಡುತ್ತೆ, ಎಂಬ್ರಾಯ್ಡಿಂಗ್ ವರ್ಕ್ ಆಗಿರ್ಬೋದು, ಇದರಲ್ಲಿ ಕೂಡ ನಿಮಗೆ ಕಲರ್ ಸಿಗ್ಬಿಡುತ್ತೆ ಸರ್.
ಓಕೆ
ನಿಮಗೆ ಒಂದೊಂದೇ ತೋರಿಸ್ತಾ ಹೋಗ್ತಾ ಇರ್ತೇನೆ ನೋಡಿ ಸರ್.
ಓಕೆ ಓಕೆ.
ಸರ್ ನೋಡಿ, ಇದು Black colour, but ಇದರಲ್ಲೂ ಕೂಡ ಎಂಬ್ರಾಯ್ಡಿಂಗ್ ವರ್ಕ್ ಇದೆ ಸರ್.
ಹಾಂ. Okay okay okay
ಇವೆಲ್ಲ ವೆಡ್ಡಿಂಗ್ ಕೂಡ ಯೂಸ್ ಮಾಡ್ತಾರೆ, ಬರ್ತ್ಡೇಗೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಮಾಡ್ತಾರೆ ಸರ್.
okay okay.
ಇದರಲ್ಲಿ ಕಲರ್ಸ್ ನಿಮ್ಗೆ ಸಿಗ್ಬಿಡುತ್ತೆ ನೋಡಿ ಸರ್, ಅದ್ರ ಮೇಲೆಲ್ಲ ಪೂರ್ತಿ. ಸರ್ ಇದು ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಇದು ಏನಾದ್ರೂ ಬ್ರೈಟ್ ಏನಾದ್ರೂ ಹಾಕೊಂಡ್ರೆ ಎಷ್ಟು ಸೂಪರ್ ಆಗಿರುತ್ತೆ ಗೊತ್ತಾ.
ಹ್ಞೂ.
ಇದು ಪಿಸ್ತಾ ಕಲರ್ ಗ್ರೀನ್ ಅಂತಾರೆ ಇದು. ಇದರಲ್ಲಿ ನಿಮಗೆ ಕಲರ್ ಸಿಗ್ಬಿಡುತ್ತೆ ಸರ್.
Okay okay okay
ಇನ್ನು varieties ಕೂಡ ನಿಮ್ಗೆ ತೋರಿಸ್ತೀನಿ ನೋಡಿ ಸರ್.
ಓಕೆ.
ಇದೊಂದು ಡಿಸೈನ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಇದು.
Super sir,
ಇದು ಕಲರ್ ನೋಡಿ ಸರ್, ಇದು ಡಬಲ್ ಕಲರ್ ಇದೆ, ತುಂಬಾ ಚೆನ್ನಾಗಿದೆ ಸರ್.
ಸಕ್ಕತ್ತಾಗಿದೆ ಸರ್ ಇದು.
ಹಾ ಸರ್, ಇದು
ಓಕೆ, ಸೂಪರ್ ಸರ್. ಇಂಥದ್ದೆಲ್ಲ ಏನಾದ್ರು ಮದುವೆಲಿ ಹಾಕೊಂಬಿಟ್ರೆ ಹೆಣ್ಣು ಸೂಪರ್ ಆಗಿರುತ್ತೆ.
ಹಾ ಸರ್, ತುಂಬಾ ಚೆನ್ನಾಗಿರುತ್ತೆ ಸರ್. ಸರ್ ಇದೊಂದು ಕಲರ್ ಇದೆ ನೋಡಿ ಸರ್, ಎಷ್ಟು ಚೆನ್ನಾಗಿದೆ ಸರ್ ಇದು.
Super sir.
ಇದರಲ್ಲೆಲ್ಲ ವರ್ಕ್ಸ್ ಎಲ್ಲ ಮಾಡಿಸಿದ್ವಿ, ಇವೆಲ್ಲ ತುಂಬಾ ಚೆನ್ನಾಗಿದೆ ಸರ್ ಇವೆಲ್ಲ.
ಓಕೆ, ಸೂಪರ್ ಆಗಿದೆ ಅಲ್ಲ, ತುಂಬ ಚೆನ್ನಾಗಿದೆ, ಸಕ್ಕತ್ತಾಗಿದೆ.
ಹಾ ಸರ್,
ಇರಿ ಸರ್ ತೋರಿಸೋಣ. ಸೂಪರ್ ಆಗಿದೆ ಸರ್ ಮಾತ್ರ, ಬಟ್ಟೆ ಮಾತ್ರ ಸೂಪರ್.
ಹಾ ಸರ್, ಇದು ಪ್ರೀ ವೆಡ್ಡಿಂಗ್ ಯೂಸ್ ಮಾಡೋದು. ಇದರಲ್ಲಿ ನಿಮಗೆ ಕೂಡ ಕಲರ್ಸ್ ಡಿಸೈನ್ಸ್ ಎಲ್ಲ ನಿಮಗೆ ರೆಡಿ ಸಿಗ್ಬಿಡುತ್ತೆ ಸರ್.
ಓಕೆ ಓಕೆ.
ಇದಕ್ಕೆಲ್ಲ ಎಕ್ಸ್ಟ್ರಾ ಟೇಲ್ ಬರ್ ಕೂಡ ಬರುತ್ತೆ ನಿಮ್ಗೆ ಸರ್.
ಟೇಲ್ ಕೂಡ ಬರುತ್ತೆ, ಲಾಂಗ್ ಗೌನ್ ಅಂತಾರೆ.
ಇವೆಲ್ಲ ಫ್ರೀ ಲಾಂಗ್ ಒನ್ ಅಂತಾರೆ ಸರ್ ಇದಕ್ಕೆಲ್ಲ. ಹಾ, ಲಾಂಗ್ ಒನ್ ಸರ್ ಇದು, ಫ್ಲೈಯಿಂಗ್ ಮಾಡೋದು ಇವೆಲ್ಲ.
ಓಕೆ ಓಕೆ ಓಕೆ.
ನಿಮಗೆ ರೆಸಾರ್ಟ್ ಆಗಿರ್ಬೋದು, ಬೀಚ್ ಆಗಿರ್ಬೋದು, ಎಲ್ಲದಕ್ಕೂ ಯೂಸ್ ಮಾಡೋದು ಸರ್. ಈ ಬಟ್ಟೆ ಕೂಡ ಏನು ಆಗಲ್ಲ ಸರ್, ಬೀಚ್ ಹತ್ರ ಯೂಸ್ ಮಾಡಿದ್ರೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ. ಓಕೆ
ಹಾಂ, ಇದರಲ್ಲಿ ನಿಮಗೆ ಸೈಜಸ್ ಎಲ್ಲ ಮಾಡ್ಕೊಡ್ತೀವಿ ಸರ್ ಇದರಲ್ಲಿ.
ಓಕೆ. ಇವಾಗ ನಿಮ್ಮ ಹತ್ರ ಬುಕ್ ಮಾಡ್ತಾರೆ, ತರ್ಟಿ ಸಿಕ್ಸ್ ಅವರ್ಸ್ ಅಂತ ಹೇಳಿದ್ರಿ.
ಹಾಂ ಸರ್, ಹಾಂ ಸರ್,
ಇವಾಗ ಒನ್ ಅವರೆಲ್ಲ ಹೋದಾಗ ನಿಮ್ಮ ಹತ್ರ ತೊಗೊಂಡೋದ್ರೆ ಏನಾದ್ರು ಒಂದು ಟೂ ಡೇಸ್ ಲೇಟ್ ಆದರೆ ಏನು ಸರ್ ಆಗುತ್ತೆ?
ಹಾಂ ಸರ್, ಹಂಗೇನಿಲ್ಲ ಸರ್, ಅದೇ ಒಂದು ಸ್ವಲ್ಪ ನಿಮ್ಗೆ ಅಡ್ಜಸ್ಟ್ ಮಾಡ್ಕೊಡ್ತೀವಿ, ಅದೇಂತೇನಿಲ್ಲ.
ಓಕೆ.
ಬೈ ಚಾನ್ಸ್ ಈಗ ಟೂ ಡೇ ತ್ರೀ ಡೇಸ್ ಆಗುತ್ತೆ, ನಿಮ್ಗೆ ಅದೇ ರೇಟಿಗೆ ಕೊಡ್ತೀವಿ, ಏನಿಲ್ಲ, ಬೆಂಗಳೂರು ರೇಟೇ ಹಾಕ್ಕೊಡ್ತೀವಿ ಸರ್.
ಹ್ಞೂ
ಸರ್ ಇಲ್ಲಿ ನೋಡಿ ಸರ್, ರೆಡ್ಡಲ್ಲೂ ಕೂಡ ನಿಮಗೆ ಕಲರ್ಸ್ ಕಲರ್ಸ್ ಸಿಗುತ್ತೆ ಸರ್ ನಿಮಗೆಲ್ಲ.
ಹ್ಞೂ. ಓಕೆ ಓಕೆ ಓಕೆ.
ಈ ಥರ ತುಂಬಾನೇ ಇದೆ. ಕೆಲವೆಲ್ಲ ಸ್ಲೀವ್ಲೆಸ್ ಹಾಕ್ತಾರೆ, ಕೆಲವೆಲ್ಲ ಫುಲ್ ಸ್ಲೀವ್ ಬೇಕು ಅಂದರೆ ಫುಲ್ ಸ್ಲೀವಲ್ಲಿ ಕಲರ್ ಸಿಗುತ್ತೆ ನಿಮಗೆ ಸರ್.
ಕಲರ್ ಸಿಗುತ್ತೆ.
ಹಾಂ ಸರ್, ಹಾಂ ಸರ್, ರೆಡ್ ಎಲ್ಲ ಪೂರ್ತಿ ಇದೆ.
ಓಕೆ, ರೆಡ್ಡಲ್ಲಿ ಇದು ಸೂಪರ್
ಇದರಲ್ಲಿ ನಿಮಗೆ ಕಲರ್ ಬೇರೆ ಕಲರ್ ಸಿಗುತ್ತೆ ಸರ್ ನಿಮಗೆಲ್ಲ.
ಇದರಲ್ಲಿ.
ಹಾಂ sir,
Okay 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 sir. Okay. ಆಮೇಲೆ ಇವೆಲ್ಲ ಅದೇ ಅಲ್ಲ ಸರ್ ಪ್ರೀ ವೆಡ್ಡಿಂಗ್ ಅಲ್ವಾ?
ಇವೆಲ್ಲ ಇದೆ ಸರ್ ಪೂರ್ತಿ. ಇದ್ರ ವೆರೈಟೀಸ್ ಕಲರ್ ಡಿಸೈನ್ಸ್ ಎಲ್ಲ ನಿಮಗೆ ಸಿಗ್ಬಿಡುತ್ತೆ ಸರ್.
ಓಕೆ
ಈಗ ನಿಮಗೆ ಇನ್ನೊಂದು ಫ್ರಿಲ್ ಅಲ್ಲಿ ಸಿಗುತ್ತೆ ನಿಮಗೆ.
ಓಕೆ.
ಇದೇ ಈಗ ಟ್ರೆಂಡ್ ಆಗ್ತಿರೋದಂದ್ರೆ ಆ ಟ್ರೆಂಡ್ ಈಗ ಟ್ರೆಂಡ್ ತೋರಿಸ್ತೀನಿ.
ಇದೇ ಟ್ರೆಂಡು.
ಗೌನ್ ಕೊಡ್ರಿ. ಹಾಂ ಸರ್, ಇದು ವೆರೈಟೀಸ್ ಅಲ್ಲಿ ನೋಡಿ ಸರ್, ಇದು ನಿಮಗೆ ಫ್ರಿಲ್ gowns ಅಂತಾರೆ ಸರ್.
Okay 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 okay
ಇದರಲ್ಲಿ ಇದು ಮಕ್ಕಳದು, ಇದು ನಿಮಗೆ ದೊಡ್ಡವ್ರು ಬೇಕು ಅಂದ್ರೆ ಇದರಲ್ಲಿ ಕಲರ್ ಸಿಗ್ಬಿಡುತ್ತೆ ಸರ್. ಇವೆಲ್ಲ ನಿಮಗೆ ಪ್ರೀ ವೆಡ್ಡಿಂಗ್ ಯೂಸ್ ಮಾಡ್ತಾರೆ ಕೆಲವು, ಮತ್ತೆ ಮೆಟರ್ನಿಟಿ ಶೂಟ್ ಕೂಡ ಯೂಸ್ ಮಾಡ್ತಾರೆ ಸರ್ ಇದ್ರಲ್ಲಿ.
okay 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 ಹ್ಞೂ
ಇದು ಮಕ್ಕಳಿದೆ ಸರ್, ಮುಂದೆ short ಇನ್ ಹಿಂದೆ ಲಾಂಗ್ ಇರುತ್ತೆ.
okay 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 ಓಕೆ
ಈಗ ದೊಡ್ಡವ್ರದ್ದು ನಾನು ತೋರಿಸ್ತೀನಿ ಕಲರ್ಸ್ ಎಲ್ಲ ನಿಮಗೆ. ಹಾ ಸರ್, ಇದು ನೋಡಿ ಸರ್, ಇದು ಎಷ್ಟು ದೊಡ್ಡದಿದೆ, ಇದು ದೊಡ್ಡವ್ರದ್ದು ಸರ್.
okay ದೊಡ್ಡ ದೊಡ್ಡದು ಹಾಂ
ಇದು ಇದರಲ್ಲಿ ನಿಮಗೆ ಕಲರ್ ಸಿಗ್ಬಿಡುತ್ತೆ. ಇದು ಕೂಡ ನಿಮಗೆ ಮೆಟರ್ನಿಟಿ ಆಗಿರ್ಬೋದು, ಪ್ರೀ ವೆಡ್ಡಿಂಗ್ ಎಲ್ಲದಕ್ಕೂ ಯೂಸ್ ಮಾಡ್ತಾರೆ ಸರ್. ಇದು ಇದರಲ್ಲಿ ಕಲರ್ ವೆರೈಟಿ ಸಿಗುತ್ತೆ ಸರ್.
ಯೂಸ್ ಮಾಡ್ತಾರೆ.
ಹಾ ಸರ್, ಇದು ನೋಡಿ ಸರ್, ಇದು ಲೆಹೆಂಗಾ ಇಷ್ಟು ಭಾರ ಇದೆ ಅಂದ್ರೆ ನಿಮಗೆ ಬಿಚ್ಚಿ ತೋರಿಸ್ತೀನಿ ನೋಡಿ ಸರ್ ಇವಾಗ.
ಓಕೆ, ಹಾಂ ಓಕೆ ಸರ್, ಓಕೆ. ಪಾ ಇಷ್ಟೊಂದು ವೆಯ್ಟ್ ಇದೆಯಲ್ಲ ಸರ್ ಇದು?
ಹಾ ಸರ್, ತುಂಬಾ ಭಾರ ಇರುತ್ತೆ ಸರ್.
ಓಕೆ ಓಕೆ, ಸಿಕ್ಬಿಡುತ್ತೆ.
ಇದ್ರಲ್ಲಿ ನಿಮಗೆ ಕಲರ್ ಸಿಗ್ಬಿಡುತ್ತೆ ಸರ್. ಈಗ ಒಂದು ಬಿಚ್ಚಿ ತೋರಿಸ್ತೀನಿ ನೋಡಿ ಸರ್, ಇಷ್ಟು ಚೆನ್ನಾಗಿದೆ ಅಂದ್ರೆ.
ಹ್ಞೂ ಹ್ಞೂ
ಇಲ್ಲಿ ನೋಡಿ ಸರ್,
ಓಕೆ, ಓ ಸೂಪರ್. ಹ್ಞೂ
ಇವೆಲ್ಲ ವೆಡ್ಡಿಂಗ್ಸ್ lehangas ಅಂತಾರೆ ಸರ್ ಇದಕ್ಕೆಲ್ಲ.
ಓಕೆ ಓಕೆ, ಇದು ರೇ
ಇದರಲ್ಲಿ ನಿಮಗೆ ವೆಲ್ವೆಟ್ ಅಲ್ಲಿ ನಿಮಗೆ ಕಲರ್ಸ್ ಅಲ್ಲಿ ಡಿಸೈನ್ಸ್ ಬರುತ್ತೆ ಸರ್. ಇದೊಂದು ಕಲರ್ ಇದೆ ಸರ್, ನೋಡಿ ಸರ್, ಇದು ವರ್ಕ್ ಎಲ್ಲ ಚೆನ್ನಾಗಿದೆ.
ಓಕೆ ಓಕೆ ಹ್ಞೂ ಗ್ರೀನ್ ಕಲರ್ ಬ್ಲೂನದು.
ಇದು ಇದು ತುಂಬಾ ಚೆನ್ನಾಗಿದೆ ಸರ್ ಈ ಕಲರ್ಸ್ ಎಲ್ಲ.
ಓಕೆ ಓಕೆ, ಅಂದರೆ costume bank ಬಂದರೆ ಎಲ್ಲ ಸಿಕ್ಬಿಡುತ್ತೆ ಮದುವೆದು.
ವೆರೈಟೀಸ್ ಕೂಡ ಸಿಗುತ್ತೆ ಸರ್. ನೋಡಿ ಸರ್, ಇದು ಎಷ್ಟು ಚೆನ್ನಾಗಿದೆ ಈ ಬ್ಲೂ ಕಲರ್ ಡಿಸೈನ್.
ಸೂಪರ್ ಸೂಪರ್. ಓಕೆ
ನಿಮಗೆ ಬ್ಲೌಸ್ ಅಲ್ಲಿ ಕೂಡ ನಿಮಗೆ ಈ ತರ ಡಿಸೈನ್ಸ್ ಎಲ್ಲ ಇರುತ್ತೆ ನೋಡಿ. ನೋಡಿ ಸರ್, ಬ್ಲೌಸ್ ಎಲ್ಲ ಈ ತರ ಪ್ಯಾಟರ್ನ್ಸ್ ಎಲ್ಲ ರೆಡಿ ಮಾಡ್ಕೊಡ್ತೀವಿ.
ಓಕೆ, ಹ್ಞೂ
ಇದರಲ್ಲಿ ಕೆಲವು ಹೇಳ್ತಾರೆ ನನ್ನ ಸೈಜ್ ಆಗುತ್ತಾ ಅಂತ, ಅದ್ರ ಎಲ್ಲ ಚಿಂತೆ ಮಾಡ್ಕೋಬೇಡಿ, ಇಲ್ಲೇ ಫಿಟ್ಟಿಂಗ್ಸ್ ಎಲ್ಲ ರೆಡಿ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ರೆಡಿ ಮಾಡಿಕೊಡ್ತೀರಿ.
ಅವರು ಏನಾದರೂ ಮೆಜರ್ಮೆಂಟ್ ಕಳಿಸಿದ್ರೆ ಸಾಕು, ರೆಡಿ ಮಾಡಿ ಕಳಿಸ್ಕೊಡ್ತೀವಿ ಸರ್.
ಹ್ಞೂ ಕಸ್ಟಮೈಸ್ಡ್ ಅದೊಂದು ತೋರಿಸಿ ಸರ್ ಬ್ಲೌಸು.
ಹಾಂ ಸರ್, ಇದೊಂದು ಬ್ಲೇಸರ್ ಇದೆ ಸರ್, ನೋಡಿ ಸರ್, ಇದೊಂದು ಬ್ಲೌಸ್ ಇದೆ.
ಹ್ಞೂ ಓಕೆ, ಹ್ಞೂ ಸೂಪರ್
ಅದು ದುಪ್ಪಟ್ಟ ನೋಡಿ ಸರ್, ಇದು ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ.
ಸೂಪರ್.
ಸಾರಿ, ನಾನು ಉಲ್ಟಾ ತೋರಿಸ್ತಾ ಇದ್ದೀನಿ
ಹ್ಞೂ ಸೂಪರ್ ಸರ್, ಸೂಪರ್.
ನಿಮಗೆ ಕಲರ್ಸ್. ಇದರಲ್ಲಿ ವೆಲ್ವೆಟ್ ಅಲ್ಲಿ ಇದೆ. ಹಾಂ ಸರ್, ಇದು ನೋಡಿ ಸರ್, ಇದರಲ್ಲಿ ನಿಮಗೆ ವೆಲ್ವೆಟ್ ಅಂತಾರೆ ಇದು.
ಹ್ಞೂ
ಇದರಲ್ಲಿ ತುಂಬಾ ಹೆವಿ ಇದೆ ಸರ್, ಇದು ಭಾರ ಇರುತ್ತೆ.
okay okay
ಇದರಲ್ಲಿ colour ನಿಮಗೆ ಸಿಗ್ಬಿಡುತ್ತೆ ಸರ್.
okay okay sir.
ಇದು ಇಷ್ಟು ಭಾರ ಇದೆ ಅಂದ್ರೆ ಈ ಬ್ಲೌಸ್ ಕೂಡ ನಿಮಗೆ ಒಳ್ಳೆ ಡಿಸೈನ್ಸ್ ಎಲ್ಲ ಸಿಗುತ್ತೆ ಸರ್ ನಿಮಗೆ.
ಹ್ಞೂ ಓಕೆ ಓಕೆ okay
ಇವೆಲ್ಲಾನು ಪೂರ್ತಿ ಇದರಲ್ಲಿ ನಿಮಗೆ ಕಲರ್ ಸಿಗ್ಬಿಡುತ್ತೆ. netted ಆಗಿರ್ಬೋದು, ವೆಲ್ವೆಟ್ ಆಗಿರಲಿ, ಎಲ್ಲ ಕಲರ್ಸ್ ಸಿಗ್ಬಿಡುತ್ತೆ ನಿಮ್ಗೆ ಸರ್.
ಓಕೆ ಸರ್. ಓಕೆ, ಈಗ jwels ಏನಾರು ಇಟ್ಟಿದ್ದೀರಾ ಸರ್?
ಹಾಂ ಸರ್, jwels ಎಲ್ಲ ಇಟ್ಟಿದ್ದೀವಿ ಸರ್.
ಸರ್ jwels ಅಂತ ಹೇಳಿದ್ರಲ್ಲ ಸರ್?
ಹಾಂ ಸರ್, ನಮ್ಮ ಹತ್ರ jwels ಕೂಡ ನಿಮಗೆ ಸಿಗುತ್ತೆ ಸರ್. ಇಲ್ಲಿ ನೋಡಿ ಸರ್, ವೆರೈಟೀಸ್ ಕೂಡ jwels ನಿಮಗೆ ಸಿಗ್ಬಿಡುತ್ತೆ ಸರ್.
ಓಕೆ ಓಕೆ
ಈ ಥರ jwels ನಿಮಗೆ ಕಲರ್ಸ್ ಎಲ್ಲ ಡಿಸೈನ್ಸ್ ಇರುತ್ತೆ ಸರ್ ನಿಮಗೆಲ್ಲ.
ಓಕೆ ಓಕೆ, ಹ್ಞೂ ಸೂಪರ್.
ಹಾಂ ಸರ್, ನೋಡಿ ಸರ್, ಇವೆಲ್ಲ ನಿಮಗೆ jwels ನಿಮಗೆ ರೆಂಟಲ್ಲ ಅಲ್ಲ ಸರ್, ನಿಮಗೆ ಸೇಲ್ ಕೂಡ ನಿಮಗೆ ಸಿಗುತ್ತೆ ಸರ್. ಪ್ರೊವೈಡ್ ಮಾಡ್ಕೊಡ್ತೀವಿ, ಯಾವುದೇ ಡಿಸೈನ್ ಆಗಿರ್ಬೋದು ಎಲ್ಲ ನಿಮಗೆ ಪ್ರೊವೈಡ್ ಮಾಡ್ಕೊಡ್ತೀವಿ ಸರ್.
ಸೇಲ್ಗೂ ಕೂಡ ಸಿಗುತ್ತೆ. ಹ್ಞೂ ಹ್ಞೂ ಓಕೆ ಓಕೆ
ಇಲ್ಲಿ ನೋಡಿ ಸರ್, ವೆರೈಟೀಸ್ ಕೂಡ ನಿಮಗೆ ಸಿಗ್ಬಿಡುತ್ತೆ ಸರ್ ಇವೆಲ್ಲ.
ಓಕೆ, ಇದೆಲ್ಲ ಸಿಕ್ಬಿಡುತ್ತೆ ಸರ್.
ಹಾಂ ಸರ್.
ನಿಮ್ಮ costume bank ಎಲ್ಲಿದೆ ಅಂತ ನಮ್ಮ ಆಡಿಯನ್ಸ್ಗೆ ಹೇಳಿ.
ಹಾಂ ಸರ್. ಹಾಂ ಸರ್, ನಮ್ಮ costume bank ಇರೋದು rajajinagar basyamcircle, Shanti Sagar hotel opposite.
ಹ್ಞೂ Okay, ಹಾಂ okay
Number screen ಮೇಲೆ ಕೊಟ್ಟಿರ್ತೀನಿ, ಫೋನ್ ಮಾಡಿ ಕಾಲ್ ರಿಸೀವ್ ಮಾಡ್ತೀವಿ. ಮಿಸ್ ಕಾಲ್ ಮೆಸೇಜ್ ಏನಾದರೂ ಮಾಡಿ ಪರವಾಗಿಲ್ಲ, ರಿಪ್ಲೈ ಕೊಡ್ತೀವಿ sir.
okay sir, thank you sir, thank you.
Welcome sir.
Suvi Suvali ನಿನ್ನ ಬಾಳಲ್ಲಿ ಹೆಂಗಿದೆ ರೀ? ಸೂಪರ್ ಅಲ್ವಾ? ಸಕ್ಕತ್ತಾಗಿದೆ ಅಲ್ವಾ ಈ ಶೂಟು? ಈ ಥರ ನಿಮ್ಗೆ ಶೂಟ್ ಬೇಕು ಅಂತಂದರೆ ಬರಬೇಕಾಗಿರೋ ಪ್ಲೇಸು ನಿಮ್ಮ costume bank. ಮತ್ತು ನಿಮ್ಮ ಪಾರ್ಟ್ನರ್ಗೆ ಸೂಪರ್ gowns ಗಳು ಬೇಕು ಅಂತಂದರೆ ಎಷ್ಟೊಂದಿದೆ ನೋಡಿ, ಅದಕ್ಕೂ ನೀವು ಬರಬೇಕಾಗಿರೋ ಪ್ಲೇಸು costume bank. ನೀವು ಆಫ್ಲೈನಲ್ಲಾದ್ರೂ ಬನ್ನಿ, ಸಖತ್ ಖುಷಿ ಪಡ್ತೀರಿ. ಇಲ್ಲ ರೀ ನಾವು ಆಫ್ಲೈನಲ್ಲಿ ಖುಷಿ ಬರೋಕ್ಕಾಗಲ್ಲ, ನಾವು ಆನ್ಲೈನಲ್ಲೇ ಆರ್ಡ್ರ್ ಮಾಡ್ತೀವಿ ಅಂದರೂ ಕಳಿಸ್ಕೊಡ್ತಾರೆ. ಸೂಪರಾಗಿದೆ. ಮತ್ತು ನಿಮ್ಗೇನಾದರೂ ಇದೇ ಥರ ಬೇಕು ನಮಗೆ ಅಂತ ಏನಾದ್ರು ಪ್ಯಾಟರ್ನು ಸ್ಟೈಲೆಲ್ಲ ತೋರಿಸಿದ್ರೆ ಅದೇ ಥರ ಕಸ್ಟಮೈಸ್ಡ್ ಕೂಡ ಮಾಡಿಕೊಡ್ತಾರೆ. ಸೂಪರು. ನಿಮಗೆ ಪ್ರೀ ವೆಡ್ಡಿಂಗ್ ಆಗ್ಬೋದು, ವೆಡ್ಡಿಂಗ್ಗಳಿಗಾಗ್ಬೋದು, ಏನಾದರೂ ಕಾಸ್ಟ್ಯೂಮ್ಸ್ ಬೇಕು ಅಂದರೆ ರೈಟ್ ಪ್ಲೇಸ್ costume bank ಅಂತ ಹೇಳ್ತಾ, ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇಂಥ ವಿಡಿಯೋಸ್ಗಳು ಬೇಕು ಅಂತಂದರೆ ಬೆಲ್ಲನ್ನ ಠಣ್ ಅಂತ ಹೊಡೆದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಡೇಟ್ ಆಗಿ ಬರುತ್ತೆ ಅಂತ ಹೇಳ್ತಾ, ಆಮೇಲೆ ನಿಮ್ಮ ಗ್ರೂಪಲ್ಲಿ ಮದುವೆ ಆಗ್ತಿರ್ತಾರಲ್ಲ ಫ್ರೆಂಡ್ಸ್ಗಳಿಗೆ, ಅವ್ರಿಗೆ ಈ ವಿಡಿಯೋ ಕಳಿಸ್ರಿ, ಬ್ಯಾಚುಲರ್ ಪಾರ್ಟಿ ಕೊಡಿಸ್ತಾರೆ, ಸೂಪರಾಗಿ ಕೊಡಿಸ್ತಾರೆ, ಸೂಪರ್ ಮಗ ಒಳ್ಳೆ ವಿಡಿಯೋ ಕಳಿಸಿದ್ಯಾ ಅಂತ ಖುಷಿನೂ ಪಡ್ತಾರೆ ಅಲ್ವಾ? ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ. ಬಾಯ್ ಬಾಯ್.